ಎನ್ನ ಆರಾಧನೆದ ಅಪ್ಪೆ ಅನ್ನಪೂರ್ಣೇಶ್ವರಿಗೆ ತರತೆಗಾದು ಪಂಚದೈವಲೆಗ್ ಅಡ್ಡಬೂರೊಂದು ಸತ್ಯದ ಮಣ್ಣು ಧರ್ಮದ ಜಾಗಗ್ ಹಣೆನು ನೆಲಮುಟ್ಟ ಒಂದು ಇನಿ ಕಾನದ ಕಟ್ಟೆ ಬ್ರಹ್ಮಶ್ರೀ ನಾರಾ ಬ್ರಹ್ಮಶ್ರೀ ಸತ್ಯ ಸಾರಮಣಿ ಹಲೇರ ಪಂಜುರ್ಲಿ ಚಾಮುಂಡೇಶ್ವರಿ ಗುಳಿಗ ದೇವಸ್ಥಾನ ಹವಾಲ್ದಾರ್ ಬೆಟ್ಟು karkala ಉನ್ನತ ಪುನರ್ಪ್ರತಿಷ್ಠೆ ಬ್ರಹ್ಮಕಲಶದ ಧಾರ್ಮಿಕ ಕಾರ್ಯಕ್ರಮಡು ನಮ್ಮೊಟ್ಟಿಗೂ ಓಲಗಾತಿನ ನಮ್ಮೊಟ್ಟಿಗೂ ನಮನಾರೆ ಅಂದು ಇತ್ತಿನ ಒಂಜಿ ಸಂತ ಸಂತನ ಬದುಕು ಅವು ಸಂತಗತ್ತಿಗೆ ಅಂಚ ಬದುಕನು ಸಾಗಾದಿತ್ತಿನ ಎನ್ನ ಪಲಯನ ಸ್ಥಾನಡು ಇತ್ತಿನ ಇಂಗಲು ಬೇದ ಸ್ವಾಮಿಲೇನು ಮುಟ್ಟುದು ಪಾತೆರ ಅಂತ ಬಂಗ ಅಣ್ಣ ಮೇರೇನು ಪತ್ತದ ಮುಟ್ಟುದು ಪಾತೆರಲ್ಲಿ ಎಂಗ್ಲೆಗ್ ಒಡ ಲೆಕ್ಕಿತ್ತಿನ ಚಿತ್ತಿನ ಮಾರ್ಗದರ್ಶನ ಕೊರ್ಪಿನ ಚಿತ್ತ ನಮ್ಮ ಮೋಕೆದ ಪರಮ ಪೂಜ್ಯ ಈಶಾ ವಿಠಲ್ದಾಸ ಸ್ವಾಮೀಜಿಗೆ ತರೆ ತಗ್ಗಾದು ವೇದಿಕೆದ ಮಿತ್ತ ಜಿಡ್ಡಡಿಪ್ಪುನ ಮಾತ ಅತಿಥಿ ಅಭ್ಯಾಗತರಿಗೆ ತರೆ ತಗ್ಗ ಒಂದು ಈ ಒಂಜಿ ಲೇಸಡು ಪಾಲ್ಪಡೆನ ಈ ಊರುದ ಮಾತೆರೆಗ್ಲ ತರೆ ತಗ್ಗಾದು ಮುಲಿಪ್ಪುನ ಎನ್ನ ಅಮ್ಮನಕ್ಲೆ ಅಕ್ಕನಕ್ಲೆ. ಎಂಚ ಸಿರಿಸಿಂಗಾರದ ನೇಮಡು ಒಂದೇ ಹವಾಲ್ದಾರ್ ಬೆಟ್ಟದ ಮಣ್ಣಡು ಹಲೇಲ ಪಂಜುರ್ಲಿ ಗತ್ತಡು ಬಿರ್ದಡು ಮಾಲೆಡು ಅಣ್ಣ ಈ ಊರ್ದ ಹಲೇರ ಪಂಜುರ್ಲಿ ಒಂಜಿ ಬಿರ್ದದಾದ ಬಂಡಗೆ ಅಣ್ಣ ಮೋನೆನೆ ತೋಜುಜಿ ಆತ್ತು ಮಾಲೆ ಪಾಡೊಂದು ಜಾಲ್ ಜೆಪ್ಪಿನಂಚಿತ್ತಿನ ಆ ಒಂಜಿ ಪೊರ್ಲು ಇನಿ ಐಡ್ದುಲಾ ಪೊರ್ಲು ಇನಿ ಪೊರ್ಲ ಕಂಟೆಡು ಇನಿ ಸಾನ ಸಾನ ಮುಂಡಿಗೆ ನಿರ್ಮಾಣ ಆತಂಡು ಐಟು ಪರಿಪೂರ್ಣವಾದ ಕಲ್ಲದಿಂಜಿದ ಪೂರ್ಣ ಕಲೆಟು ದೈವದ ಪ್ರತಿಷ್ಠೆ ಆತಂಡು. ಈ ಪುಣ್ಯ ಕಾರ್ಯ ನಮ್ಮ ಮಾತ ಉಲ್ಲ. ಈ ತುಳುನಾಡದ ಕಟ್ಟಿ ಎಂಚ ಪಂಡ ಆದಿ ಪಂಡ ಏರ್ ಪಂಡ ಅವು ಆದಿ ಬೆರ್ಮೆರ್ಗೆ ಬೆರ್ಮೆರ್ನ ಬೇಲೆ ಸುರುಕಾದ ಆದಿತ್ತಣ್ಣಗೆ ಬ್ರಹ್ಮೆರ್ನ ಬೇಲೆ ಅವ ಆಣಿಂದ ಅಣ್ಣಗೆ ಇಡೀ ಊರು ಬೆಳಗುಂಡು. ಅಂಚಾದು ಮೂಲ ಪೊರ್ಲಾಂಡು ಮೂಲ ಪೊರ್ಲಾಂಡಿಂದಂಡ ಊರು ಪೊರ್ಲಾಪುಂಡು ಊರು ಪೊರ್ಲಾಂಡಿಂದಂಡ ನಮ ಪೊರ್ಲಾಪ. ಆ ದೇವರ್ನ ದೈವದ ಆಶೀರ್ವಾದ ನಮಕ್ ಮಾತ ಇಪ್ಪಡು ಈ ಕಾರ್ಲಗ್ ಎಂದು ಪನ್ನೊಂದು.
ಪೊರ್ಲುಗಂಟದ ದೇವಸ್ಥಾನಗ ಪೂರಕಲ್ನಲ್ಲ ಬೆಗರು ಬೂರ್ದುಂಡು. ಇನಿ ಈ ಒಂಜಿ ವೇದಿಕೆಡ್ ಈ ಊರುದ ಈ ಜಾಗದ ಆ ನಲ್ಪತ್ತೈದು ಇಲ್ಲದಾದ ಪನ್ಪೈಂಕಲು ಆ ಪ್ರತಿ ಒಂಜಿ ಇಲ್ಲದ ಪ್ರತಿ ಒರಿ ನರಮಾನಿಗ್ಲ ಐಟ್ ಏತ್ ಕಲ್ಲುಂಡು, ಏತ್ ಸಿಮೆಂಟ್ ಉಂಡು, ವಾ ಕಲ್ಲು ಓಲು ಕುಲ್ದುಂಡು ಪನ್ಪಿನ ಚಿತ್ನ ಅಕ್ಲಿಗೆ ಐತ ಜ್ಞಾನ ದಾಯಪಂಡ ತನ್ನ ನೆತ್ತೆರನು ಬೆಗರಾದ್ ಇನಿ ರಾತ್ರಿ ಇಡೀ ಐತೊಟ್ಟುಗು ಪೊರ್ಂಬುದು ಇನಿ ಒಂಜಿ ದೇವಸ್ಥಾನ ಕಟ್ಟದಿತ್ತು ನಿಂದ ನಾವು ಹವಾಲ್ದಾರ್ ಬೆಟ್ಟದ ಸತ್ಯಸಾರಮಣಿ ಈ ಪಂಚದೈವದ ದೇವಸ್ಥಾನ ಬಂದ ಅತ್ಯಂತ ಪೆರ್ಮೆಡ್ ಪನೊಂದುಲ್ಲ. ಇನಿ ಶಾಸಕರಿಗೆ ಒಂಜಿ ಅಭಿನಂದನೆಲು ಈ ವೇದಿಕೆಡಿಯನ್ನು ಪಂಜಿಡ ತಪ್ಪಾವು. ಪದ್ರಾಡರೆ ಒಂಜಿ ಶಾಸಕರು ದುಡ್ಡು ಕೊರಿಯರ್ಡ ಅವು ಆರ್ನ ಅನುದಾನದ ದುಡ್ಡು ಒಂದು ಆಪುಂಡು. ಪದ್ರಾಡರೆ ಲಕ್ಷ ತನ್ನ ಸ್ವಂತ ಕಾಸು ಸ್ವಂತ ಕಿಸೆರ್ದು ಈ ಒಂಜಿ ಕ್ಷೇತ್ರಕ್ಕೆ ಕೊಡ್ತೇವೆ. ಐಕಾರಿಗೆ ಅಭಿನಂದನೆಯನ್ನು ಈ ವೇದಿಕೆಡಿಯನ್ನು ಸಂದ ಒಂದಲ್ಲ. ಅಂಚೆನೆ ಆರ್ನ ಶಾಸಕರನ್ನ ನಿಧಿ ಹಿಡ್ದು ಮೂಜಿ ಲಕ್ಷ ರೂಪಾಯಿದ ಒಂಜಿ ವ್ಯವಸ್ಥೆನ ಪಿರಾವ್ದ ಒಂಜಿ ಕೋಣೆಗೆ ವ್ಯವಸ್ಥೆ ಮಂತಿದ್ದಾರೆ. ಐಕ್ ಅರೇನ ಅಭಿನಂದಿಸ ಒಂದು. ಅಂಚೆನೆ ನಮ್ಮ ಎಮ್ ಎಲ್ ಸಿ ಮಾನ್ಯ ಮಂಜುನಾಥ್ ಭಂಡಾರ್ಲು ಐದು ಲಕ್ಷ ರೂಪಾಯಿದ ಇಂಟರ್ಲಾಕ್ the ಸೇವೆಯನ್ನು ಈ ಜಾಗ ಕೊಡ್ತಾರೆ. ಅರೇನ್ಲ ಆರ್ನ ಸೇವೆನ್ಲ ಈ ಒಂಜಿ ವೇದಿಕೆ ಅತ್ಯಂತ ಹೆಮ್ಮೆಡು ಗುರಿಸ್ ಗುರುತಿಸ ಒಂದಲ್ಲ. ಅಂಚೆನೆ ಆ ತರೆಡ್ದು ಈ ಕೊಡಿಮುಟ ಪೂರಕಲ್ಲ ಈ ಒಂಜಿ ವ್ಯವಸ್ಥೆಗೆ ಉದಯಣ್ಣನಕಲ್ ಪೂರ ಸೇರ್ದು ಈ ಒಂಜಿ ಮಲ್ಲ ಮಟ್ಟದ ವ್ಯವಸ್ಥೆ ನೀನಿ ಪರಿಪೂರ್ಣ ಮಲ್ಪನಂಚಿತ್ನ ಬೇಲೆಗೆ ನಮ್ಮೊಟ್ಟಿಗೂ ಪೂರಕಲ್ಲ ಜೊತೆ ಆತರು. ಐಕ್ ಈ ಒಂಜಿ ವ್ಯವಸ್ಥೆ ಈತ ಪೊರ್ಲಾಂಡ್ಗೆ ಪತ್ತು ಸೇರಂಡ ಮುತ್ತುಗೆ ಸುಂದರ ಹೆಗ್ಡೆರ್ ಎಂಚ ಪಂಡೇರು ಒಂಜಿ ಪೊರ್ಲು ಬಂಗಾರದ ಕುರಲ್ ಈ ವ್ಯವಸ್ಥೆ ಬಂಡೇರು. ಏಳ್ನಾಡು ಗೊತ್ತಲ್ಲ ಈ ನಲ್ಪತ್ತೆಡ್ಮ ಇಲ್ಲಲ್ಲ ಸುಂದರ ಹೆಗ್ಡೆರೆ ಈರ್ನ ಪಾತೆರೆಗ ಕುಡಂಜಿ ಸೇರಾದು ಈರ್ನೊಟ್ಟುಗು ಎಂಕುಲು ಪೂರ ಸೇರ್ದ ಎಂಕುಲ್ನ ಈರ್ನ ಬಂಗಾರದ ಕುರಲ್ದ ನೆರೆಲ್ದು ಎಂಕುಲ್ಲ ಬರ್ಪಾ ಪನ್ಪಿನಂಚಿತ್ನ ಪೂರ್ಣ ಇಂಜಿ ಭಿನ್ನಪ್ಪ ಪನ್ನೊಂದು ಎಂಕುಲು ನಾ ದುಂಬುದ ದಿನಟ್ಲ ಈರ್ನೊಟ್ಟುಗು ಈರ್ನ ಒಂಜಿ ಮುತಾಲಿಕೆಡ್ ಈರ್ನ ಒಂಜಿ ಮಾರ್ಗದರ್ಶನ ಎಂಕುಲು ಬೆನ್ಪ ಪನ್ಪಿನಂಚಿತ್ನ ಪಾತೆರನ್ನು ಈ ವೇದಿಕೆಡ್ ಪನ್ನೊಂದು ಈ ಒಂಜಿ ಪೊರ್ಲು ದ ವ್ಯವಸ್ಥೆನ ಒಂಜಿ ಪೊರ್ಲುದ ಒಂಜಿ ಕಜ್ಜನು ಮಲ್ತಿನಂಚಿತ್ನ ಈ ಭಾಗದ ಪೂರಕ್ಲೆಗ್ಲ ಅಭಿನಂದನೆಯನ್ನು ಸಲ್ಲಿಸ ಒಂದು ಈ ದೈವದ ಪೂರಕ್ಲೆಗ್ಲ ಆಶೀರ್ವಾದ ಇಪ್ಪಡು ಬನ್ನೊಂದು ಈ ಒಂಜಿ ದೈವದ ವ್ಯವಸ್ಥೆ ಪಾಲ್ಪಟ್ನ ಪೂರಕ್ಲೆಗ್ಲ ಪೂರಕ್ಲೆಲ್ಲ ಬದುಕು ಬಂಗಾರ ಆವಡ್ ಬಂದು ಎನ್ನರಡ್ಡು ಪಾತ್ರ ಮುಗಿಸೊಂದುಲ್ಲ. ಜೈ ಹಿಂದ್.